ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಲಾಸ್ಟ್ ಇಯರ್ ಸಾಗರದ ಉಷಕ್ಕನವ್ರ ಮನೆಯಲ್ಲಿ ಆದಂಥ ಡೇರೆ ಹೂಗಳನ್ನು ತೋರಿಸಿದ್ದೆ ಅಲ್ವಾ. ಎಷ್ಟೊಂದು ಡೇರೆ ಗಿಡಗಳನ್ನು ಬೆಳೆಸಿದ್ದಾರೆ ಅವರು, ಎಷ್ಟೊಂದು ಹೂಗಳಿಂದ ತುಂಬಿಕೊಂಡಿತ್ತು. ಈ ವರ್ಷ ಕೂಡ ಅವರ ಡೇರೆ ಗಿಡದಲ್ಲಿ ಯಾವೆಲ್ಲ ರೀತಿಯ ಹೂಗಳಿಂದ ತುಂಬಿಕೊಂಡಿದೆ ಅನ್ನೋದನ್ನು ನೋಡೋಣ ಬನ್ನಿ. ಯಾವೆಲ್ಲ ರೀತಿಯ ಡೇರೆಯನ್ನು ಹಾಕಿದ್ದಾರೆ, ಅದರ ಹೆಸರು ಕೂಡ ತಿಳ್ಕೊಳ್ಳೋಣ. ಹಾಗೆ ಲಾಸ್ಟ್ ಇಯರ್ ಸುಮಾರು ಜನ ಕೇಳಿದ್ರಿ, ಡೇರೆ ಗಿಡ ಬೇಕಿತ್ತು ಅಕ್ಕ ಸಿಗತ್ತಾ ಅಂತೇಳಿ. ನಾನು ಅವ್ರ ನಂಬರ್ ಕೊಟ್ಟಿದ್ದೆ. ಕೆಲವೊಬ್ರು ಗಿಡಗಳನ್ನು ತಂದ್ಕೊಂಡು ನನಗೆ ಮೆಸೇಜ್ ಕೂಡ ಮಾಡಿದ್ರಿ, ಗಿಡ ತುಂಬ ಚೆನ್ನಾಗಿದೆ ಅವ್ರು ಕೊಟ್ಟಿದ್ದು ಅಂತೇಳಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಬನ್ನಿ, ಅವರ ಡೇರೆ ಗಿಡವನ್ನು ಹಾಗೆ ಹೂಗಳನ್ನು, ಯಾವೆಲ್ಲ ಹೂಗಳಿದೆ ಎಲ್ಲ ನೋಡ್ಕೊಂಡು ಬರೋಣ. ಯಾವ್ಯಾವ ಕಲರ್ ಹೂಗಳಿದೆ, ಅದರ ಹೆಸರೇನು ಎಲ್ಲ.
ಹಳದಿ ಪೂನ, ಸಣ್ಣ ಡಿಶ್ಶು, ಇವೆಲ್ಲ ಕಡ್ಡಿ ಗಿಡಗಳು ಹೂವು ಹಾಕಬೇಕು. ಕೆರೆ ತಾವರೆ, ತ್ರೀ ಕಲರು, ಆ್ಯಪಲ್ ಉಂಡೆ ಎಲ್ಲ ಹೂವು ಆಗಬೇಕು. ಇದು ಜರ್ಬೆರ ತಾವರೆ, ಇದು ಕೃಷ್ಣನ್ ಡಿಶ್ಶು, ಇದೆಲ್ಲ ಹೂವು ಆಗಬೇಕಿನ್ನು. ಟೈಗರ್ ತಾವರೆ, ಜೇನುತತ್ತಿ ಲಿಲ್ಲಿ ಪುಟ್ಟು, ಇದು ತೇರು ಮತ್ತು ರತ್ನಗಂಟಿಗೆ ತಾವರೆ. ಇದು ಕೆಂಪು ತಾವರೆ, ಇದು ಡಬಲ್ ಕಲರು. ಬೇಸಿಗೆ ತಾವರೆ, ಇದು ಬೇಸಿಗೆಯಲ್ಲಿ ಸಹ ಹೂ ಬಿಡುತ್ತೆ. ಇದು ಗೌರಿ ತಾವರೆ. ಇನ್ನೊಂದು ಹದಿನೈದು ದಿವಸಕ್ಕೆ ಗಿಡ ತುಂಬ ಹೂ ಬಿಡುತ್ತೆ. ಇದು ಕೃಷ್ಣನ ಜೂಲ, ಕಪ್ಪು ಜೂಲ ನೋಡಿ ಎಷ್ಟು ಮೊಗ್ಗು. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಕಾವಿ ಕಲರ್ ಸಂದ ತಾವರೆ, ಸಣ್ಣ ಸಣ್ಣದಲ್ಲೇ ಹೂ ಬಿಡುತ್ತೆ. ಇದು ಇದೊಂದು ಹೊಸದು ಹೂ ಬಿಡಬೇಕು. ಇದು ಗೊರಟೆ ಮೊಗ್ಗೆ ತಾವರೆ. ಇದು ಬೂದಿ ತಾವರೆ. ಇದು ಸೀತಾಳಿ ತಾವರೆ. ಇದು ಕುಪ್ಪಿ ಬಣ್ಣದ ತಾವರೆ. ಇದು ಬೂದಿ ಕಲರ್ ಉಂಡೆ.
ಬಿಸ್ಕೆಟ್ ಪುನಃ, ಇದು ಪಿಂಕ್ ಪುನಃ ಆಗಬೇಕಿನ್ನು. ಇದು ಪಿಂಕ್ ಬ್ರಹ್ಮಾಂಡ ನೋಡಿ, ಕಲರ್ ಎಷ್ಟು ಚಂದ. ಎಲ್ಲ ಹೂವು ಆಗಬೇಕಿನ್ನು. ಇದು ನೀಲಿ ಗಿಡ್ಡ ಕಂಬಳಿ, ಇದು ಜೇನುತತ್ತಿ ಲಿಲ್ಲಿ ಪುಟ್ಟು, ರಿಬ್ಬನ್ ಉಂಡೆ, ಇದು ಹಂಡು ಕುತ್ರಿ, ಇದು ಕಪ್ಪು ಕುತ್ರಿ, ಇದು ರೆಡ್ ಇಂಕಿನ ತಾವರೆ, ಲಿಂಬು ಕಡ್ಡಿ, ನೀಲಿ ಅಮೇರಿಕಾ, ಇದು ಕೆಂಪು ಕುಚುಗಳ ಕುತ್ರಿ, ಇದು ಹಾಗೆ ಪಿಂಕ್ ಕಲರ್ ಅಂತ ತಾವರೆ, ಪಿಂಕ್ ಬಿಳಿ ಮಿಕ್ಸ್ ಕಡ್ಡಿ, ಜೇನುಹುಳುಗಳು ಹೆಂಗೆ ಅಟ್ರಾಕ್ಷನ್ ಆಗಿ, ಕೆಂಪು ಕಡ್ಡಿ, ಇದು ಗಣಪತಿ ಬಣ್ಣದ ತಾವರೆ, ಇದು ಪದ್ಮಾವತಿ. ತುಂಬ ಚೆಂದ ಇವಳು, ತುಂಬ ಹೂ ಬಿಡ್ತಾಳೆ. ಶೇಡ್ ನೋಡಿ, ಇವಳು ಬಿಸ್ಕೆಟ್ ಪುನಃ, ನೀಲಿ ಡಿಶ್ಶು. ಇನ್ನೊಂದು ಹದಿನೈದು ದಿವಸ ಗಿಡ ತುಂಬ ಹೂವಾಗುತ್ತೆ. ಕೆಂಪು ಲಿಲ್ಲಿ ಪುಟ್ಟು, ಪ್ಲಾಸ್ಟಿಕ್ಕು, ಇದು ಕಮಲದ ತಾವರೆ, ಬಿಳಿ ಉಂಡೆ. ನಾನು ಈ ಸಾರಿ ಸ್ವಲ್ಪ ಲೇಟಾಗಿ ಇಟ್ಟಿದ್ದರಿಂದ ಹೂವು ಸ್ವಲ್ಪ ಲೇಟಾಗಿದೆ.
ಇದೆಲ್ಲ ಹೂ ಬಿಡಬೇಕಿನ್ನು. ಇದು ಚಿಕ್ಕಿ ತಾವರೆ ಅಂತ. ಇದು ನೀಲಿ ಪೂನ. ಇದು ಓತ್ಗೋಡ್ ಕಾವಿ ಅಂತ. ಕಾವಿ ಕಲರ್ ದೊಡ್ಡ ಹೂವಾಗುತ್ತೆ. ಇದೊಂದು ಆರೆಂಜ್ ಕಲರ್. ಇವೆಲ್ಲ ಕಡ್ಡಿ ಗಿಡಗಳು. ಇದು ಕಮಲದ ತಾವರೆ. ಇದು ಮೇಲೆ ಮುಖ ನೋಡೋದು ಇದಕ್ಕೆ. ಹಾಲ್ಕೆನೆ ತಾವರೆ, ಆರೆಂಜ್ ಕಲರ್. ಇದು ಗಂಧದ ಬಟ್ಲು ಹೇಳ್ತೀವಿ. ಇದು ನೀಲಿ ಸುರುಳಿ ಕುತ್ರಿ. ಇದು ಸಂಪಿಗೆ ಬಣ್ಣದ ತಾವರೆ. ಇದು ಬಿಳಿ ತಾವರೆ ಮತ್ತು ಉದ್ದ ರೆಕ್ಕೆ ಇದು. ಇದು ಭೂಚಕ್ರ ನೋಡಿ, ಜೇನುಹುಳುಗಳು ನೋಡಿ. ಇದು ಸಣ್ಣ ಡಿಶ್ಶು. ಇದು ಬೇರೆ ಕಲರ್ ಭೂಚಕ್ರ. ಇದು ಮೆಹಂದಿ ಕೆಂಪು. ಇದು ದಾಳಿಂಬೆ ತಾವರೆ ನೋಡಿ, ಏನು ಚಂದ. ಜೇನುಹುಳುಗಳು ಇಲ್ಲೇ ಇರುತ್ತವೆ. ಹಳದಿ ಲಿಲ್ಲಿ ಪುಟ್ಟು. ಆಮೇಲೆ ಇದು ಜರ್ಮನಿ ಕಡ್ಡಿ, ತುಂಬ ಹೂವಾಗಿತ್ತು, ಈಗ ಹೋಗ್ಬಿಟ್ಟಿದೆ. ಇದು ಕೇಸರಿ ಕಲರ್ ತಾವರೆ, ಗಿಡದ ತುಂಬ ಹೂವು. ಲಿಲ್ಲಿ ಪುಟ್ಟು. ಇದು ಹಳದಿ ಜರ್ಬೆರ. ಇದು ಬೀಟ್ರೂಟ್ ಪುನಃ. ಇದು ಯಾವುದೋ ಸ್ಪೆಷಲ್ ವೆರೈಟಿ. ಇದು ಆನೆಕಿವಿ ಹಳದಿ.
ನೀಲಿ ಸುರುಳಿ ಕುತ್ರಿ. ಇದು ಸೋಮನಳ್ಳಿ ಕೇಸರಿ. ಇದು ಬೂದಿ ಕಲರ್ ಪೂನ. ಇದು ಕಳಸದ ಉಂಡೆ. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಲಿಂಬು ಕಡ್ಡಿ. ಒಳ್ಳೆ ಗಿಡ ಕಂಬಳಿ. ಗಿಡ ತುಂಬ ಹೂವು. ಆರೆಂಜ್ ಅಮೆರಿಕಾ, ನೀಲಿ ಡಿಶ್ಶು, ಕೆಂಪು ಕಡ್ಡಿ, ಗಂಧದ ಕಡ್ಡಿ, ನೀಲಿ ಕಡ್ಡಿ, ಜೇನುತತ್ತಿ ಲಿಲ್ಲಿ ಪುಟ್ಟು. ಎಲ್ಲ ಇನ್ನು ಹೂವು ಆಗಬೇಕು. ಇದು ಜಮ್ಖಾನ್ ಪಟ್ಟೆ, ಗೌರಿ ತಾವರೆಲ್ಲೇ ಕಲರ್ ಚೇಂಜು, ನೀಲಿ ಬಿಳಿ. ಇದು ಲೈನರ್ ಭೂಚಕ್ರ. ನೋಡಿ ಎಷ್ಟು ಲೈನ್ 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 ಲೈನ್. ಇದು ನೀಲಿ ಪೂನ. ಇದು ಹಳದಿ ಲಿಲ್ಲಿ ಪುಟ್ಟು. ಇದು ಅಗ್ನಿಕುಂಡದಲ್ಲೇ ಕಲರ್ ಚೇಂಜ್ ಹಳದಿ. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಗಂಧದ ಕಲರ್ ದಪ್ಪ ಕಡ್ಡಿ. ಇದು ಕೆಂಪು ಹಲ್ವಾಣ್ ಪಕ್ಕ ಎಲ್ಲ ಲಿಲ್ಲಿ ಪುಟ್ಟು ಕೆಂಪು. ಇದು ಬೀಟ್ರೋಟ್ ಉಂಡೆ. ಇದೆಲ್ಲ ಹೂ ಬಿಡಬೇಕಿನ್ನು. ಇದು ಹಳದಿ ಲಿಲ್ಲಿ ಪುಟ್ಟು ಹಾಗೆ ಬೇರೆ ಲಿಲ್ಲಿ ಕಲರ್. ಇದು ಗಂಧದ ಕಡ್ಡಿ. ಇವೆಲ್ಲ ಕಡ್ಡಿ ಗಿಡಗಳು. ಇದು ನೀಲಿ ಕಲರ್ ಹೊಸ ಹೂವು.
ಕೇಸರಿ ಕುಚುಗ್ಲ ಕುತ್ರಿ, ಪಿಂಕ್ ಪೂನ, ಹಳದಿ ಲಿಲ್ಲಿ ಪುಟ್ಟು, ಇದು ಟೈಗರ್ ತಾವರೆ. ನೋಡಿ ಜೇನು ಹುಳುಗಳು ಹೆಂಗೆ ಪರಾಗ ಕೀಳ್ತಾ ಇದೆ. ಆಮೇಲೆ ಊಟಿ ಲಿಲ್ಲಿ ಪುಟ್ಟು, ಕೆಂಪುಂಡೆ, ಬೀಟ್ರೋಟ್ ಕಲರ್. ಮತ್ತೆ ಬಂದಳು ಪದ್ಮಾವತಿ, ಗಂಧದ ಬಟ್ಲು, ಲಿಲ್ಲಿ ಪುಟ್ಟು, ಮೆಂತೆ ಕಲರ್ ಲಿಲ್ಲಿ ಪುಟ್ಟು. ಇದು ನೀಲಿ ಗಿಡ್ಡ ಕಂಬಳಿ. ಭೂಚಕ್ರ. ಇದನ್ನು ನೋಡಿ, ಪಿಂಕ್ ಪೂನದಾಗೆ ಲೈನ್ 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 ಲೈನ್. ಇದು ಹಾಲ್ವಾಣ್ ಪಕ್ಕ. ನಮಗೆ ಹೆಸರು ಗೊತ್ತಾಗದ ಕೂಡಲೇ ಏನಾದ್ರು ಒಂದೊಂದು ಹೆಸರು ಇಟ್ಕೋತೀವಿ. ಇದೊಂದು ರೆಡ್ಡು, ಇದು ಹಂಚಿನ ಬಣ್ಣದ ತಾವರೆ, ಇದು ಕೆಂಪು ಲಿಲ್ಲಿ ಪುಟ್ಟು. ಒಂದು ನೂರು ನೂರರಿಂದ ನೂರಿಪ್ಪತ್ತು ಕಲರ್ ಹೂವು ಆಗಿದೆ. ಇದು ಫೇರ್ ಆ್ಯಂಡ್ ಲವ್ಲಿ ಕುಟ್ಟಿ ಉಂಡೆ, ಕೆಂಪು ದಪ್ಪ ಕಡ್ಡಿ. ಇದು ಮಾಮೂಲಿ ಸಣ್ಣದು. ಇದು ನೀಲಿ ದಪ್ಪ. ಇದು ಹಾಲು ಕೆನೆ ತಾವರೆ, ನೀಲಿ ಕುಚುಗ್ಲು ಉಂಡೆ. ಇದು ಪುಟ್ಟ ಪುಟ್ಟ ಉಂಡೆ, ತುಂಬ ಹೂ ಬಿಡುತ್ತೆ ಇದು. ಇದು ನೋಡಿ, ಇದು ನಾನು ಜೇನು ಹುಳುವಿಗಾಗೆ ಹಾಕಿದ್ದು. ನಮ್ಮ ಮನೇಲಿ ಜೇನು ಪೆಟ್ಟಿಗೆಗಳಿದೆ, ಅದಕ್ಕೆಲ್ಲ ಹೂ ಸಿಗುತ್ತೆ ಅಂತ ಹಾಕಿದ್ದು. ಇದು ಕೆರೆ ತಾವರೆ, ಇದನ್ನೆಲ್ಲ ಹೂ ಬಿಡಬೇಕಿನ್ನು.
ಸ್ನೇಹಿತರೆ, ನೋಡ್ಕೊಂಡು ಬಂದ್ರಿ ಅಲ್ವಾ ಉಷಕ್ನವರ ಮನೆಯ ಗಾರ್ಡನ್ನಲ್ಲೇ ಆದಂಥ ಡೇರೆ ಹೂಗಳನ್ನು, ಎಷ್ಟೊಂದು ವಿಧವಾದಂಥ ಡೇರೆ ಹೂಗಳನ್ನು ಬೆಳೆಸಿದ್ದಾರೆ. ನಮಗೆ ಗಾರ್ಡನಿಗೆ ಹೋದರೆ ಓ ಎಷ್ಟೆಲ್ಲ ಡೇರೆ ಹೂವಾಗಿದೆ ಅಲ್ವಾ ಅಷ್ಟು ಮಾತ್ರ ಗೊತ್ತಿರುತ್ತೆ, ಅದರ ಹೆಸರುಗಳೆಲ್ಲ ಗೊತ್ತಿರಲ್ಲ. ಎಲ್ಲೋ ಒಂದು ನಾಲ್ಕೈದು ಹೆಸರು ಗೊತ್ತಿರುತ್ತೆ, ಇಷ್ಟೊಂದು ಹೆಸರುಗಳಿದೆ ಅದಕ್ಕೆ ಅಂತ ನಿಜ ನನಗೂ ಗೊತ್ತಿರಲಿಲ್ಲ. ತುಂಬಾ ಖುಷಿ ಆಯಿತು ನೋಡಿ. ಗಿಡಗಳನ್ನು ಬೆಳೆಸೋದು ಅಷ್ಟು ಸುಲಭ ಅಲ್ಲ, ಅದರಲ್ಲೂ ಈ ಡೇರೆ ಗಿಡ ಎಲ್ಲ ಬೆಳೆಸೋದು ತುಂಬಾ ಕಷ್ಟ. ಇದಕ್ಕೆ ಜಾಸ್ತಿ ಮಳೆನೂ ಆಗಬಾರ್ದು, ಕಡಿಮೆ ಕಡಿಮೆ ಮಳೆನೂ ಆಗಬಾರ್ದು, ಮಳೆ ಕೂಡ ಹದ ಪ್ರಮಾಣದಲ್ಲಿ ಇರಬೇಕು. ಅದರ ಆರೈಕೆ ಮಾಡಿದ್ರೆ ಮಾತ್ರ ಇಷ್ಟು ಚೆನ್ನಾಗಿ ಹೂಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ನಿಜವಾಗ್ಲೂ ಅವರಿಗೆ ಗ್ರೇಟ್ ಅಂತ ಹೇಳಬೇಕು. ತುಂಬಾ ಖುಷಿ ಆಗ್ತಾಯಿದೆ. ಕಣ್ಣುಗಳಿಗೆ ಒಂದು ರೀತಿ ಹಬ್ಬ ಅಂತ ಹೇಳ್ಬೋದು, ಕಣ್ಣಿಗೆ ರಸದ ಔತಣ. ನನಗಂತೂ ಅಲ್ಲೇ ಹೋಗಿ ನೋಡಬೇಕು ಅಂತ ಅನಿಸ್ತಾ ಇದೆ. ಸಾಧ್ಯ ಆದರೆ ದಸರಾ ಟೈಮಲ್ಲಿ ಮಕ್ಕಳಿಗೆ ರಜಾ ಇದ್ದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾಗತ್ತೆ ಅಂತ ಗೊತ್ತಿಲ್ಲ. ಆ ಟೈಮಲ್ಲೇ ಹೆಚ್ಚಾಗಿ ಜಾಸ್ತಿ ಹೂಗಳು ಬಿಟ್ಟಿರುತ್ತೆ. ಅವರು ಕೂಡ ನನಗೆ ಹಾಗೆ ಹೇಳಿದರು, ಆ ಟೈಮಲ್ಲಿ ತುಂಬ ಹೂಗಳಾಗತ್ತೆ ಬನ್ನಿ ಅಂತ ಹೇಳಿದರು. ಆದರೆ ಖಂಡಿತ ಹೋಗ್ತೀನಿ, ನೋಡಲೇಬೇಕು ಅಂತ ಅನಿಸ್ಬಿಟ್ಟಿದೆ ನನಗೆ. ಅಷ್ಟು ಆಸೆ ಆಗ್ತಾಯಿದೆ. ಎಷ್ಟೊಂದು ಹೂಗಳಿಂದ ತುಂಬಿಕೊಂಡಿರತ್ತಲ್ಲ, ಮನಸ್ಸಿಗೆ ಏನೋ ಒಂಥರ ಖುಷಿ ಹೂಗಳನ್ನು ನೋಡೋದ್ರಲ್ಲೇ ಒಂದು ರೀತಿ ಸಂಭ್ರಮ ಅಲ್ವಾ. ಹಾಗೆ ಲಾಸ್ಟ್ ಇಯರ್ ತುಂಬ ಜನ ಕೇಳಿದರೆ ಅವ್ರ ನಂಬರ್ನ ಕೊಟ್ಟಿದ್ದೆ. ಎಷ್ಟೋ ಜನ ಅವ್ರ ಹತ್ರ ಗಿಡ ಕೂಡ ತೊಗೊಂಡು ಬಂದ್ಕೊಂಡಿದ್ದೀರಾ. ನನಗೆ ಮೆಸೇಜ್ ಕೂಡ ಮಾಡಿ ಹೇಳಿದರು ತುಂಬ ಚೆನ್ನಾಗಿದೆ ಅಂತೇಳಿ. ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನರ ಮನೆ ಅಂಗಳದಲ್ಲೂ ಕೂಡ ಡೇರೆ ಹೂಗಳಾಗಿರುತ್ತೆ ಇವಾಗ. ಇದೇ ಟೈಮಲ್ಲೇ ಹೂಗಳು ಬೆಳೆಯುವಂಥ ಸಮಯ, ಈಗ ಹೂ ಬಿಡುವಂತಹ ಸಮಯ. ಅದರಲ್ಲೂ ದಸರಾ ಟೈಮು, ಗಣೇಶ ಹಬ್ಬ ಟೈಮಲ್ಲಿ ಅದು ಜೋರಾಗಿ ಆಗುವಂಥದ್ದು, ಮಳೆಗಾಲದಲ್ಲೇ ಅದನ್ನ ಬೆಳೆಸುವಂಥದ್ದು. ಆ ಗಡ್ಡೆಗಳನ್ನು ಇಟ್ಕೊಂಡು ಗಿಡಗಳನ್ನು ಮಾಡೋದು ಸುಲಭ ಅಲ್ಲ. ಕೆಲವೊಂದು ಗಡ್ಡೆಗಳು ಚೆನ್ನಾಗಿರುತ್ತೆ, ಕೆಲವೊಂದು ಕೊಳ್ತೋಗ್ಬಿಡುತ್ತೆ, ಕೆಲವೊಂದು ಹಾಗೆ ಹಾಳಾಗ್ಬಿಡುತ್ತೆ. ಮತ್ತು ಅದು ಯಾವ್ಯಾವ ಗಡ್ಡೆ ಅಂತ ಕೂಡ ಗೊತ್ತಿರಲ್ಲ. ಸರಿಯಾಗಿ ಎತ್ತಿ ಬರೆದಿಟ್ಕೊಂಡ್ರೆ ಅಷ್ಟೇ ಗೊತ್ತಿರುತ್ತೆ, ಇಲ್ಲ ಅಂದರೆ ಅವರಿಗೆ ಹೂವಾದಾಗಲೇ ಗೊತ್ತಾಗೋದು ಇದು ಯಾವುದು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಅಂತೇಳಿ ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಡೇರೆ ಹೂವಿಗೆ ಖಂಡಿತ ನಿಮ್ಮ ಲೈಕ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.